ಅವ್ವ ನ್ಯಾಯ ಕೊಡಕ್ಕೆ ಹೋಗಿದ್ರ? ಕಣೆ ಹೋಗಿದ್ದು ಪಟೇಲಪ್ಪನೇ ಇಲ್ಲ, ಇನ್ನು 3-4 ದಿವಸ ಆದಂತೆ ಬರೋದು. 3-4 ದಿವಸ ಆದಂತೆ. ಈಗ ಸುಮ್ಮನೆ ಮಾವು ಆಡ್ಸ್ಕೊಂಡಂಗೆ ಆಯ್ತು. ಹ್ಞೂ, ಮಾವು ಹೋಗಿ ಅವ್ನ ಕೆದ್ಬಿಟ್ಟು ಆಡ್ಸ್ಕೊಂಡು ಬಂದದೆ. ಈಗ ಹೋಗಿದ್ದು ಮನೆ ಬೀಗ ಹಾಕದೆ ಅಕ್ಕಪಕ್ಕದವ್ರು ಹೇಳಿದ್ರು, ಅದೆಲ್ಲ ಹೋಗಾರೆ 3-4 ದಿವಸ ಆಯ್ತದೆ ಬರೋದು ಅಂತ. ಅಷ್ಟ ಕಾಲು ಮಾರ್ಸ್ಕೊಂಡ್ರೆ ಅದಕ್ಕೇನಂತೆ ತಿರ್ಗಾ ವಾಡ್ಸ್ಕೊತದಕ್ ಮಾವ ಅವನ್ನ ಕೆದ್ಬಿಟ್ಟು ವಾಡ್ಸ್ಕೊತಾನೆ, ಆಮೇಲೆ ನ್ಯಾಯ ಕೊಡೋದು. ಅವ್ರು ನೆಮ್ಮದಿಗಿರಕ್ ಬಿಡ್ಬಿಡ್ದು ಕಣ್ ಮಗ ಕಣವ. ಆಯ್ತಲ್ಲ ಅಡ್ಗೆ? ಹಾ, ಅದಕ್ಕೆ ಆಯ್ತಾ ಅಡ್ಗೆ? ಇದೇನಿದು ನೀನ್ ನಾನು ನಿನ್ ಕೇಳ್ತಾ ಇರೋದು ಅವಳನ್ನ ಕೇಳ್ತಿದ್ದೀನಿ ನೀನು? ಅದಕ್ಕೆ ಅಡ್ಗೆ ಮಾಡ್ತದೆ, ನಾನೇ ಅಡ್ಗೆ ಮಾಡ್ತೀನಿ, ನಾನೇ ಬೆಳಗ್ತೀನಿ, ತೊಳಿತೀನಿ ಅಂದ್ಬಿಟ್ಟು ಒಸಿ ಆಸೆ ಮಾಡ್ತಾ ಇಲ್ಲ. ಯಾಕೆ ನನ್ನ ಮಗಳು ತೀಟೆ ಬಂದಿದ್ದು ನೀನು ಮಾಡಕ್ಕೆ ನೀನು ಕುಡಿಸ್ಬಿಟ್ಟು ನೀನು ಮಾರಾಣಿ ಅಲ್ವಾ, ನೀನು ಕುತ್ಕೋ. ಅವಳು ಅವಳು ಮಾಡಿ ಮಾಡಿ ಹಾಕ್ತಾಳೆ. ಎಷ್ಟು ಮಟ್ಟ ಕೇಳಿಯೋ. ಓಹೋ, ಸುಮಾರು ಇದೆಯಲ್ಲ ನೀನು. ನನ್ನ ಮಗಳು ತೀಟೆ ಬಂದಿದ್ದ ಮಾಡಕ್ಕೆ ಚೆನ್ನಾಗಿ ಹೇಳ್ತಾ ಇದ್ದೀ ಬಿಡು ನೀನುವೇ. ಏ ಬಾಯಿ ಮುಚ್ಕೊಂಡು ಹೋಗಿ ಬೇಯಿಸೋಗು. ಅದಕ್ಕೆ ಹೋಗಿ ಅಡುಗೆ ಮಾಡಾಗಿ ನಾನೇ ಮಾಡೋಣ ಅಡುಗೆ, ಹೋಗಿ ಮಾಡೋಗ ಹೋಗಿ. ಓಹೋ ಬಂದ್ಬಿಡು, ಮಾಡಿ ಮಾಡಿ ತಿನ್ ಕುತ್ಕೊಂತೀನಿ. ಎಷ್ಟು ಮಟ್ಟ ಕೇಳ್ತಾ ಇದ್ದಾಳು, ಹೋಗಿ ಮಾಡೋಣ. ಹಂಗ ಸರಿ ಬಿಡಿ ಅತ್ತೆ. ಮತ್ತೆ ಮೊನ್ನೆ ದಿವಸ ಅದೇ ಉಲ್ಗುಡ್ಡೆ. ಅಯ್ಯೋ ಹಾಳ್ಗರಿ ಮುಂಡತೆ. ಏ ಏನವೇ ಮುದ್ಲಕ್ಷ್ಮಿ ಅಡ್ಗೆ ಮಾಡ್ಬೇಕಾ? ಕ್ಯಾದಲಕ ಸುಮ್ಕಿರಿ, ನೀವು ಬೆನ್ ಕೆರಿತಿದ್ರಲ್ಲ ಅದನ್ನ ಹೇಳ್ಬೇಕು. ಏನ್ ಬೆನ್ ಕೆರಿತಿದ್ಲು ಯಾರ್ಗೆ? ಅದಕ್ಕೆ ಹೇಳ್ತೀನಿ ಮುದ್ಲಕ್ಷ್ಮಿ, ನಾನೇ ಮಾಡ್ತೀನಿ ಬಿಡವ. ಅಯ್ಯೋ ಏನೇ ಕುತ್ಕೋ ಬಾಯಿ ಮುಚ್ಕೊಂಡು, ನಿನಗೆ ಹಣೆ ಬಂದಿದ್ದು ಮಾಡ್ಲಂತೆ ಅವಳು. ಏನು ಅವಳೇನು ಏನು ಮಹಾರಾಜ ಮೊಮ್ಮಗ್ಲೇ ಇಲ್ಲ ನಾಲ್ಕರಂತೆ ಎಲ್ಲಾನು ಇಸ್ಕೊಂಡು ಏನು ವರದಾಸನ ಹೊತ್ಕೊ ಬಂದು ಮದುವೆ ಆಗಿದ್ದಾಳು ನನ್ನ ಮಗನ. ಯಾಕೆ ನಮ್ಗೆ ಹಣೆ ಬಂದಿದ್ದ ಮಾಡ್ಲಂತ ಹಾಕು. ಓ ಇದೊಳೆ ಸರಿ ಬಿಡು, ಮಾಡ್ಲಂತ ಹಾಕು. ನೀನ್ ಯಾಕೆ ಮಾಡಿ ನೀನು? ಓ ನೀನೇ ಹೇಳ್ತಿದ್ದೆ ಅವ್ವ, ಸುಮ್ ಕುತ್ಕೋ ನೀನು. ಏ ನಾನು ಮಾಡ್ತೀನಿ ಸುಮ್ಕಿರು. ಬಸ್ರಿ ಪಾಪ ಅವಳು ಅವಳು ಅವಳ ಕೆಲಸ ಮಾಡ್ಸೋ ಸರಿ ಬಂದದ, ಸುಮ್ ಕುತ್ಕೋ. ಅವಳಿಗೆ ಒಂದೊಂಥರ ಆಡ್ತೀಯಲ್ಲೇ, ಒಂದೊಂದ್ಗಳು ಬೈತೀಯ, ಒಂದೊಂದ್ಗಳು ಹಿಂಗ ಆಡ್ತೀಯ, ಅವಳು ತಾಲಿಗೆ ಕೆಟ್ಟೋಗಿರೋಂಗ ಆಡ್ತೀಯಲ್ಲ. ಸುಮ್ನಿರವ ನೀನು, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನೀನು. ಹೇಳ್ತೆ ಅಂತ ಸುಮ್ನಿರು ಅಂತ ಹೇಳ್ದಷ್ಟು ಕೇಳು ನೀನು. ನಿನ್ಗೇನು ನಾನು ಮಾಡ್ಲಿ ಅವಳು ಮಾಡ್ಲಿ, ನಿನ್ಗೆ ಬೇಕಾಗಿರೋದು ಊಟ ತಾನೇ. ಏನು ವಿಚಿತ್ರವಾಗಿ ಅದು ಏನೋ ಕಾಣೆಕ ಹೋಗು. ಅಯ್ಯೋ ತಡಿ, ಬೀದಿಲಿ ಏನು ಸುತ್ತಮುತ್ತ ಮನೆ ಸುತ್ತಲೂ ಏನು ಕಳೆ ಬೆಳ್ಕುಂತದೆ, ಹೊಸಿ ಕಿತ್ತಾಕ್ತೀನಿ, ಹೋಗಿ ಮಾಡವು. ನನಗೆ ಯಾವಳಾರು ಮಾಡು, ನನಗೆ ಉಣ್ಣಕ್ಕೆ ಕೊಟ್ಟು ಸಾಕ್ತಾನೆ. ಎಲ್ಲಾರು ಅವಳ ಕೈಲಿ ಮಾಡಿಸ್ತೀನಿ ಕಣ, ಅವ್ಳು ಬುದ್ಧಿ ಕಲಿಸ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟು ನೀನೇ ಬುದ್ಧಿ ಕಲ್ತ್ಕೊತ ಕೂತಿದ್ದೆ ಅಲ್ಲಿ. ಅಯ್ಯೋ ಕಾಣೆ, ಅದೇನು ಬೆನ್ನು ಆ ಮಾತೈತೆ ಸಾಕು, ಬೆನ್ ಕೆರಿತಿದೆ ಬೆನ್ ಕೆರಿತಿದೆ ಅಂದ್ರೆ ಯಾರಿಗೆ ಬೆನ್ ಕೆರೆಗೆ ಹೋಗಿದ್ದೆ ನೀನು? ಅದೇನಂಗಂದಳು ಅರ್ಥಬೇಕಿಲ್ವಲ್ಲ. ಸುಮ್ಮನೆ ಹೋಗು ನೀನು. ಏ ನಿನ್ಗೆ ಯಾಕವೆಲ್ಲ ಕಟ್ಕೊಂಡು ಏನು ಸುಮ್ಮನೆ ಹೋಗು ನೀನು ಅಂತ ಹೇಳ್ತಾ ಇಲ್ವಾ? ಕಾಣೆ ಕಣವ ಅದೇನೋ. ಮುದ್ಲಕ್ಷ್ಮಿ ಹೋಗು ಮನೆಗೆ ಹೋಗು, ನಾನು ಮಾಡ್ತೀನಿ ಅಡ್ಗೆ. ಹ್ಞೂ ಆಯ್ತು, ಅದಕ್ಕೆ ಮಾಡ್ಬಿಡಿ. ಹ್ಞೂ ಮಾಡ್ತೀನಿ ಕಣ ಹೋಗು. ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ಗೆ ಏನು ಕೇಳಿ ಬಂದಿದ್ದು? ಮಾಡ್ಲಿ ಸುಮ್ಕಿರ್ನಿ ಅವಳು ಕೆಲಸ ಮಾಡ್ಲಿ ಸುಮ್ಕಿರು. ನೀನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಹೋಗು ಸುಮ್ಮನಿರು. ಓಲಿ ತಗೆ ಏನೋ ನನ್ಗೆ ಅನುಮಾನ ಕಣ್ಣೆ, ಯಾಕೋ ಅವಳು ನೋಡ್ಬಿಟ್ಟು ನೋಡ್ತಿದ್ರ ಕತೆಯಲ್ಲಿ ಏನು ಸಮಾಚಾರ? ಏನು ಹೇಳು, ಏನು ಸಮಾಚಾರ? ಇಲ್ದೋದ್ರೆ ಹೇಳಣ, ಸುಮ್ ಕೂತ್ಕೋ. ಥೂ ನಡ್ಲಿ ಆಚೆಗೆ ಕಕ್ಕಿಟ್ಬಿಟ್ಟಿ ಇದೇ ಕೈಗೆ ವಾಕರ್ಸ್ತಾ ಇದೀ. ಅವ್ವ ಯಾಕಣ ವಾಂತಿ ಬಂದಂಗಾಯ್ತದೆ ಕಣವ, ಯಾಕಣ ವಾಂತಿ ಬಂದಂಗಾಯ್ತದೆ, ಸುಸ್ತಾಯ್ತದಲ್ವ? ಈ ಹೊತ್ತು ಇವತ್ತು ಚೆನ್ನಾಗಿದಲ್ವ? ಯಾವಾಗಿಂದ ವಾಂತಿ? ಯಾಕ ಕಡೆ ಎದ್ದು ಮಗಳಿಗೆ ತಲೆ ಸುತ್ತು ವಾಂತಿ ಹೆಂಗ್ ಹೆಂಗ್ ಹೋಯ್ತದೆ. ಯಾಕೆ ನಿಮಗೆ? ಯಾಕೆ ರಾತ್ರಿ ನುಂಡೆ? ಅಯ್ಯೋ ಮಾಮೂಲಿ ನೀನು ಉಂಡಿರೋ ಹುಟ್ಬೇಕಲ್ಲ, ನಾನು ಉಂಡಿರೋದು. ಮತ್ತು ವಾಂತಿ ಅಂತಿಲ್ನೇ, ಅದೇನೋ ಗೊತ್ತೈತೆ ಇಲ್ಲ. ಅವ್ವ ಸೋಮಶೇಖರ ಇದ್ದಾನ? ಪಂಡಿತ್ರೆ, ಓ ನೀವೇ ದೇವ್ರ ಬರಂಗ್ ಬಂದ್ರಿ ಕಣ್ ಪಂಡಿತ್ರಿ, ಏನ್ ಸಮಾಚಾರ? ಏನಿಲ್ಲ, ಸೋಮಶೇಖರನ್ ಕೂಡ ಮಾತಾಡ್ಬೇಕಾಯ್ತು, ಅಕ್ಕೆ ಬಂದೆ. ಓ ಏನಾದ್ರು ಮಾತಾಡ್ಕೊಳ್ಳಿರಿ ಬನ್ನಿಲಿ, ಯಾಕಂದ್ರೆ ನನ್ನ ಮಗಳು ವಾಂತಿ ಮಾಡ್ಕೊತ ಕುಂತಾಳ, ಅದೇನ್ ನೋಡಿ ಕೊಡಮ್ಮ ಕೈನ.
ಪಂಡಿತ್ರೆ, ಏನ್ ಪಿತ್ವಾ?
ನೋಡಮ್ಮ, ಏನು ಭಯಪಡಂಥದ್ದು ಏನೂ ಇಲ್ಲ. ಸಿಹಿ ಸುದ್ದಿ, ನಿನ್ನ ಮಗಳು ಗರ್ಭಿಣಿಯಾಗಿದ್ದಾಳೆ.
ಅಯ್ಯೋ, ನಿಮ್ಮ ಬಾಯಿಗೆ 1 ಕೆಜಿ ಬೆಲ್ಲ ತುಂಬಾ. ಇದೇನ್ ಪಂಡಿತ್ರೆ ಹಿಂಗೆ ಹೇಳ್ತೀರಿ?
ಹೌದಮ್ಮ, ನಾನೇ ಸುಳ್ಳು ಹೇಳಿ? ನಿಜ.
ಹೆಂಗೋ ಒಳ್ಳೆ ಸಿಹಿ ಸುದ್ದಿನೇ ಹೇಳಿದ್ರಿ ಕಣ್ ಪಂಡಿತ್ರೆ.
ಸರಿ ಅವ್ವ, ಸರಿ. ಸೋಮಶೇಖರ ಬತ್ತೆ, ಮನೆ ಹತ್ರ ಬಂದ ಬರಕ್ಕೆ ಹೇಳಿ.
ಹೇಳ್ತೀನಿ ಪಂಡಿತ್ರೆ. ಅಯ್ಯೋ ಮಗ, ಹೆಂಗೋ ಕಣವ, ಹೆಂಗೋ. ಅಯ್ಯೋ, ಎಲ್ಲ ಆಡ್ಕತ್ತಿದ್ರು, ಮದ್ವೆಗ 5-6 ವರ್ಷ ಆಯ್ತು, ಮಕ್ಳೇ ಆಗಿಲ್ಲ ಅಂದ್ಬಿಟ್ಟು.
ಮಗ, ಏನು ಮಾಡ್ತಾಯಿದ್ರಿ? ಪಂಡಿತ ಯಾಕೆ ಬಂದಿದ?
ಯಾಕೆ ಬಂದಿದ ಗೊತ್ತಾ? ಸಿಹಿಯ ಸುದ್ದಿ ಹೇಳಕ್ ಬಂದಿದ್ದ ಪಂಡಿತ.
ಏನವ, ಏನು ಹೇಳ್ತಿದಿ?
ಸೋಸಿಲ ಗರ್ಭಿಣಿ ಕಣಣ.
ಏನ, ಗರ್ಭಿಣಿ?
ನಿನ್ನ ವಂಶ ಬೆಳಗಕ್ಕೆ ನಿನ್ನ ಮೊಮ್ಮಗ ಬರ್ತದೆ ನೋಡ್ಕೋ. ನನ್ನ ಮಗಳಿಗೆ ಗಂಡ್ ಮಗನೇ ಆಗೋದು.
ಸಬಾಸ್ ಸಬಾಸ್ ಬಿಡವ, 5 ವರ್ಷದಿಂದ ಮಕ್ಳಿತ್ತಿತ್ತಿಲ್ಲ. ಸಬಾಸ್, ಒಂದು ಒಳ್ಳೆ ಸಿಹಿಯ ಸುದ್ದಿ ಹೇಳಿದ್ಯೆ. ಎಷ್ಟು ತಿಂಗ್ಳಂತವ?
3 ತಿಂಗಳಂತೆ ಕಣ.
ಸಬಾಸ್ ಸಬಾಸ್ ಕಣವ, ಹೆಂಗೋ ಒಂದು ಗಂಡು ಮಗಿನ ಎತ್ತು ಕೊಟ್ಬಿಟ್ರೆ ಸಂತೋಷವಾಗಿ ಕಣ್ಣು ಮುಚ್ಕೊಬಿಡ್ತೀನಿ.
ಅಯ್ಯೋ, ಯಾಕಂಗಂದಿ ಸುಮ್ಕಿರಣ? ಮೊಮ್ಮಗಿ ನೋಡ್ಕೊಂಡು ಚೆನ್ನಾಗಿರ್ಬೇಡ್ದ?
ಅಲ್ಲ ಕಣವ, ಬಡ್ಡಿ ಇದನ್ಗೆ ಹೇಳದ ಈ ಸೇವಾ ಅಂದರೆ ಬಡ್ಡಿ ಅದ ಬರ್ನಿಲ್ಲಲ್ವ? ಆ ಕಾಲು ಎತ್ತು ಕಡ್ದು 6 ತಿಂಗಳಾಯ್ತಲ್ಲ ಬಡ್ಡಿ ಅದ. ಹಾಂ, ಎತ್ತಿ ಕಟ್ಕೊಂಡಿವ್ನಿ. ಅವ್ವ ಅಪ್ಪ ಅವರೇ ಬಂದು ಒಂದ್ಸಲ ತಿರುಗಿ ನೋಡ್ಕೊಂಡು ಹೋಗುಮ. ಏನಾರೇ ಹೊಸಿ ಜವಾಬ್ದಾರಿ ಇದ್ದದ? 6 ತಿಂಗಳಾಗದೆ ಬಡ್ಡಿ ಅದ ಹೋಗಿ ಬರ್ಬೇಡ್ದವ.
ಅಯ್ಯೋ, ಚಂಗ್ಲು ಬುದ್ಧಿ ಹೇಳ್ಬಿಟ್ಟಾರ ಸುಮ್ಕಿರಣ. ನೋಡೋಣ, 6 ತಿಂಗಳಿಂದ ತಿರುಗಿ ನೋಡಿಲ್ವಲ್ಲಣ್ಣ. ಈಗ ನನ್ನ ಮಗಳು ಬಸ್ರಿ ಆಗವಳೆ. ಅವಳನ್ನ ನೋಡಕ್ಕೆ ನಾನು ಇರ್ತೀವಿ ಬಸ್ರಾಗವಳೆ ಅನ್ಕೊಂಡು ಬರ್ಬೇಕಲ್ವಣ. ಯಾರ ಕೈಲಾರು ಹೇಳ್ ಕಳ್ಸಿ, ಖಾಲಿ ಪೋಲಿ ಮುಂಡೆ ಇಲ್ಲಿಂದ ಇಸ್ಪಿಟಾಡಕ್ ಹೋಯ್ತವಲ್ಲ ಅಲ್ಲಿ. ನೀನು ಎರ್ತಿ ಬಸ್ರಿ ಆಗೋಳೆ ಅಂತ.
ಹಾಂ, ಹೇಳ್ ಕಳಿಸ್ತೀನಿ, ಹೇಳ್ ಕಳಿಸ್ತೀನಿ. ನನ್ನ ಮಗ ಖುಷಿ ಪಟ್ಕೊ ಬರ್ತಾನೆ. ಈಗ್ಲಾರೆ ಬದ್ಲಾಲ ಅಂತ ಒಂಚೂರು ತಿಳುವಳಿಕೆ ಹೇಳ್ ಮಗ ನೀನು ಕುಣ್ಸ್ಕೊಂಡು. ಏನು ಬೇರೆ ಹೇಳ ನೀನು ಸ್ವಾದ್ರದತ್ತೆ ಹೇಳ್ಬೇಕು ನೀನು ಕುಣ್ಸ್ಕೊಂಡು. ಹಿಂಗೆ 6 ತಿಂಗಳು ಹಿಂಗೆ ಹೋದ್ರೆ ಚಂದವಲ್ಲ ನೀನು. ಈಗ ನೀನು ಹೆಡ್ತಿ 3 ತಿಂಗಳು ಬೋಸ್ರಿ, ಅವ್ನ ಯಾರು ನೋಡ್ಕೊಂಡವ್ರು ಏನು ಎತ್ತಲ ಅಂತ ನೀನು ಹೇಳ್ಬೇಕು ಕುಣ್ಸ್ಕೊಂಡು.
ಹಾಂ, ಹೇಳ್ತೀನಿ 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 ಸುಮ್ಕಿರಣ.
ಸರಿ ಸರಿ, ಇದೇ ಖುಷಿಗೆ ಒಬ್ಬಿಟ್ಟು ಗಿಬ್ಬಿಟ್ಟು ಮಾಡ್ಬಿಡು, ಉಣ್ಕೊಳಕತ್ತದೆ.
ಹ್ಞೂ, ಮಾಡಕೈತೆ ಹಾಕಣ. ಇಂಥ ಸಿಹಿಯ ಸುದ್ದಿ ಹೇಳಿದ್ಮೇಲೆ ಮಾಡ್ದಾನೆ ಇರಕ್ಕದ, ಮಾಡಕೈತದ ಹಾಕು. ಒಬ್ಬಿಟ್ನೆ ಮಾಡ್ತೀನಿ, ತಿನ್ನಿವಂತೆ ಕುತ್ಕೋ.
ಎಲ್ಲ ಅವಳು ಪೆದ್ದಿ ಎಲ್ಗೋದ್ಲು?
ಇನ್ನೆಲ್ಗೋದಳು? ಒಳಗವಳೆ.
ಸರಿ ಸರಿ, ಇದನ್ನು ಹೊತ್ಕಿನಾದ್ರೂ ಒಂದು ಬಾಕ್ಲಲ್ಲಿ ಓಡಾಡ್ಬಿಡದಂತಲ್ವ, ಅದು ಹೆಂಗಿರ್ಸ್ಕೊಂಡು ಕಳಿಸ್ಬಿಡು ಅವಳನ್ನ.
ತಿರುಗಿ ನೋಡಿಲ್ವಲ್ಲ ನಾ ಅವತ್ತಿಂದವ. ಒಂದ್ ದಿಸ್ಲಾರೆ ನನ್ನ ಮಗಳು ಮದುವೆ ಮಾಡೀನಿ, ಹೆಂಗ್ ನೋಡ್ಕೊತಾ ಇದಾರೋ ಬಿಟ್ಟಿದಾರೋ ಅನ್ನೋ ಒಂದು ಇತ್ಕಾರಿಯ ತಿರುಗಿ ನೋಡಿಲ್ಲ ಅಂತೀನಿ. ಬೇಕಾಗಿಲ್ಲ ಅವಳಿಗೆ ಈ ಪೆದ್ ಮುಂಡೆ ಬೇಕಾಗಿಲ್ಲ ಕಣೋ. ಹೆಂಗಾರ ಮಾಡಿ ತಪ್ಪಾಕ್ಬೇಕು ಅಂತ ಕಾಯ್ತಿದ್ಲು. ಅಷ್ಟೊತ್ತಿಗೆ ನನ್ನ ಮಗ ಕುರಿ ಹೆಂಗ್ ಹೋಗೋಣ ಅಲ್ಲಿಗೆ ಬಿದ್ದವನೆ. ಸೀಮ್ ಗಿಲ್ದೇನು ಕಟ್ಕೊಂಡಿವ್ನಿ ಅನ್ನಂಗೆ ಆಡ್ತಾ ಕುಂತವನೆ. ಅವಳಿಗೇನು ಮಾತಾಡಕ್ ಬಿಡಂಗಿಲ್ಲ, ಒಂದು ಏನಿಲ್ಲ, ಒಂದು ಏನು ಅಕ್ತನೂ ಬರಕಿಲ್ಲ ಕಣಣ್ಣ. ಹಿಂಗಾದ್ರೆ ಹೆಂಗ್ ಮಾಡೋದು? ಈಗ ಹೆಂಗ್ ಮಾಡೋದಪ್ಪ? ಅದಕ್ಕೆ ಒಂದೇ ಬಕ್ಳು ತಿರ್ಗಂಗಿದ್ದದ, ಹೆಂಗ್ ಮಾಡೋದ ಕಾಣಕ ಹೋಗತ್ತಾಗೆ.
ಕಳ್ಸು, ಇದೇ ಒಂದು ನೆವೆ ಅನ್ಕೊಂಡು ಕಳ್ಸು. ಹೊತ್ತಿನಾದ್ರೂ ಓಡಾಡ್ಬಿಡ್ದು ಒಂದು ಬಾಕ್ಲಲ್ಲಿ. ಅದು ಹೆಂಗೆ ನನ್ನ ಮಗಳು ಅವಳೆ ಹೆಂಗಿರ್ಸ್ಕೊಳ್ಳನೆ ಅಂತ ಓಲಂತೆ ಬಡ್ಡತ್ತದು. ಏನು ಇತ್ತಾಗ ಬಾ ಮಾವು ಅತ್ತಾಗ ಹೋಗ್ ಮಾವ ನೆಕ್ಲ ಮನೆ ಬಾಕ್ಲು ಬಂದ್ರು ನೆನೆ ದಿವ್ಸ ಬಂದಿವ್ನಿ. ಭಾಳ ದುರಂಕಾರ ಕಣೋ ಅವನಂಗೆ, ಅವ್ರು ಅವನಂಗೆ ಭಾಳ ದುರಂಕಾರ. ಆ ಪೆದ್ಗುಂಡ ಬಡ್ಡಿ ಅದನ್ನ ಕೈ ಸುಮ್ಮನೆ ಅರ್ಗಸ್ಬಿಟ್ಟು ಹೊಡ್ಸ್ಕೊಂಡಂಗಾಯ್ತಲ್ಲ. ಇನ್ನೂ 3-4 ದಿವಸ ಬರೀಕಂತೆ ಪಟೇಲಪ್ಪ, ಅಷ್ಟೊತ್ತು ಕಳೆದಾಕಿಲ್ವಾ? ಹಂಗೆ ನ್ಯಾಯಕ್ಕೆ ಸೇರಿಸ್ಬಿಟ್ಟು ಸರಿಯಾಗಿ ಮಾಡೋದ ಇದೇ ಒಂದು ಇದು ಅಂದ್ಕೊಂಡು ನಾನು ಅಷ್ಟು ಇದು ಮಾಡಿವ್ನಿ. ಈಗ ನೋಡಿದ್ರೆ ಹಿಂಗಾಗೋಯ್ತಲ್ಲ. ಇಲ್ಲಿ ಇರಲಿ, ಆಡ್ಲಿ ಆಡ್ಲಿ ಸುಮ್ಕಿರು. ಇನ್ನೇನು ನೋಡ್ತೀನಿ, ಪಟೇಲಪ್ಪ ಬಂದಮೇಲೆ ಇವ್ನ ಅರ್ಗಲ್ಸ್ಬಿಟ್ಟು ಒಡ್ಸ್ಕೊತೀನಿ. ನಾ ಕೇಳ್ತಾನೆ, ಒಡ್ಸ್ಕೊಂಡು ಅವ್ನು ಹೆಂಗಾರೆ ಮಾಡಿ ಊರು ಬಿಟ್ಟು ಓಡಿಸ್ಬೇಕು. ಆಗ ಮನ್ಸು ಸಮಾಧಾನ. ಏನು ಕೆಲಸ ಮಾಡಕ್ಕೆ ಬಟ್ಟೆ ಆಗ್ತದೆ, ಬಡ್ಡತ್ತದ ಒಂದಿಯೇ ಹೊಸಿ ಬಟ್ಟೆ ಹಂಗಾದ್ರೆ ಈಗ 40 ಎಕರೆ 50 ಎಕರೆ ನಂದು 10 ವರ್ಷದಲ್ಲಿ 50 ಎಕರೆ ಮಾಡ್ಕೊತಾರೆ ನೋಡ್ಕೊ. ನಂಗೆ ಒಟ್ಟೂರೇಕಿಲ್ವ ಮತ್ತೆ. ಈ ನನ್ನ ಮಗ ಚೆಗುಲು ಬಡ್ಡಿ ಊರು ತಿರ್ಕೊಂಡು ನಿಂತಾನೆ. ಬಡ್ಡಿ ಇದ ಏನು ಕೆಲಸ ಮಾಡಕ್ಕೆ ಹಂಗೆ ಬಟ್ಟೆ ಆಗ್ತದಲ್ಲ ಮಗ, ನನಗೆ ಹೊಸಿ ಹೊಟ್ಟೆ ಬರೇಕಿಲ್ಲ ಕಣ್ ಮಗ, ಅದು ಬಟ್ಟೆ ಆಡೋದು ನೋಡಿದ್ರೆ ಬಡ್ಡತ್ತದು.
ಬರ್ಲಿ ಸುಮ್ಕಿರು, ಪಟೇಲಪ್ಪ ಬಂದ್ಮೇಲೆ ಹೊಡ್ಸ್ಕೊಳ್ಳಿವಂತೆ.
ಆಯಿತು ಆಯಿತು, ಹೋಯ್ತೀನಿ ಕಣ್ ಮಗ. ನಿಮ್ಮ ಅತ್ತಿಗೆಗೆ ಹೇಳ್ತೀನಿ. ಸುದ್ದಿ ಕೇಳಿದ್ರೆ ಭಾಳ ಖುಷಿ ಪಡ್ತಾಳೆ. ಅಯ್ಯೋ ಊರಲ್ಲೆಲ್ಲ ಮೊಮ್ಮಕ್ಳಾಯ್ತಾರೆ, ನಮಗೆ ಇಲ್ವಲ್ಲ ಅಂತಿದ್ಲು. ಈಗ ಹೋಗಿ ಹೇಳಿದ್ರೆ ಹೊಸಿ ಖುಷಿ ಪಡಕ್ಕಿಲ್ಲ ಅವಳು. ಹೋಗಿ ಹೇಳ್ತೀನಿ. ಸರಿ ಮತ್ತೆ ಬರನ್ರವಾ.
ಕುತ್ಕಣೆ, ಕುತ್ಕೋ, ಊಟ ಮಾಡ್ಕೊಂಡು ಹೋಗುವೆ.
ಬೇಡ ಬೇಡ, ಅದೇನು ನೋಡ್ರವ, ಸಂಜೆ ಮೇಲೆ ಬರ್ತೀನಿ, ಒಬ್ಬಿಟ್ಟು ಮಾಡ್ತೀನಿ ಅದಲ್ಲಿ ಮಾಡು.
ಸರಿ ಅಣ್ಣ, ಮಾಡ್ತೀನಿ ಬಾ ಸಂಜೆ ಮೇಲೆ.
ಸರಿ ಮಾಡವ ನೀನು.
ಸರಿ ಆಯ್ತು ಅಣ್ಣ, ಓಟ್ ಬಂದಿಯಾ?
ಸರಿ ಸರಿ ಆಯಿತು, ಹೋಯ್ತೀನಿ ಹೋಯ್ತೀನಿ. ನಿಮ್ಮ ಅತ್ತಿಗೆಗೆ ಹೇಳ್ತೀನಿ, ಖುಷಿ ಪಡ್ಲಿ ಅವಳುವೆ.
ಆಯ್ತು ಅಣ್ಣ, ಹೇಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.